ಹೇ ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು newzealand ನ ಮ್ಯೂಸಿಯಂ ಬಂದಿದೀವಿ. ಬನ್ನಿ ಕರ್ಕೊಂಡು ಹೋಗ್ತೀನಿ, ನೋಡೋಣ ಏನೇನಿದೆ ಅಂತ. ಸೊ ಮ್ಯೂಸಿಯಂಗೆ ಎಂಟ್ರೆನ್ಸ್ ಹೋಗೋಣ ಬನ್ನಿ.
ಮ್ಯೂಸಿಯಂನ ಎಂಟ್ರೆನ್ಸ್ ಇದು. ಎಂಟ್ರ್ ಆಗಿದ ತಕ್ಷಣನೇ ಕೆಫೆ ಇದೆ ಮತ್ತು ದೊಡ್ಡದಾಗಿದೆ ಪ್ಲೇಸು. ಅಲ್ಲೇ ಟಿಕೆಟ್ ತಗೋಬೇಕು. ತುಂಬ ವಿಡಿಯೋ ದೊಡ್ಡದಾಗಿರೋದ್ರಿಂದ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ವಿಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿಬಿಟ್ಟು ಇಲ್ಲೇನೋ ಸ್ವಲ್ಪ ಆಟ ಆಡೋ ಥರ ಏನೋ ಇತ್ತು, ಅದನ್ನು ಹಾಗೆ ಪ್ಲೇ.
ಕಪ್ಸ್ದು ಮೋಲ್ಡ್ ಇಟ್ಟಿದ್ದಾರೆ, ಯಾವ ಯಾವ ಶೇಪಲ್ಲಿ ಮಾಡ್ಕೊಬೋದು ಅದು ಒಂದ್ ಎಕ್ಸಾಂಪಲ್ಗೆ ಇಟ್ಟಿದ್ದಾರೆ ಅನ್ಸುತ್ತೆ. ಇಲ್ಲಿ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಇಟ್ಕೊಳ್ಳೋ ಕಪ್ಗೆ ಹೆಸರುಗಳು ಬೇರೆ ಇದೆ. ಇದೆಲ್ಲ ಮೌರಿಗಳದ್ದು ಆರ್ಟ್ಗಳು, ಅವರು ಮರದಲ್ಲಿ ಕೆತ್ತನೆ ಮಾಡಿರೋಂತ ಆರ್ಟ್ ಇದೆಲ್ಲ. ಇದು ಮನೆಗ್ ಮಾಡಿರೋದು.
ಮೌರಿಗಳಂತ ಅಂದರೆ ನ್ಯೂಜಿಲ್ಯಾಂಡ್ನ ಮೂಲತಃ ಇದ್ದಂತಹ ಪರ್ಸನ್ಗಳು.
ಅವತ್ ನೋಡಿದ್ವಲ್ಲ ನಾವು ದೊಡ್ಡ ಬೋಟು, ಸೇಮ್ ಇದು ಅದೇ ತರ. ಇದು ಆಕ್ಲೆಂಡ್ ಅಲ್ಲಿ ಇರೋದು. ಫುಲ್ ಒಂದೇ ಮರದ ಪೀಸ್ ಅಲ್ಲಿ ಮಾಡಿರ್ತಾರೆ. ಇದು ಮೋವಾನ ಪಿಕ್ಚರ್ದು ಗೊಂಬೆ ಇಟ್ಟಿದ್ದಾರೆ ನೋಡಿ, ಎಷ್ಟ್ ಚೆನ್ನಾಗಿದೆ. ಮೋವಾನ ಪಿಕ್ಚರ್ ಇರೋರು ಎಲ್ಲಾರು ಮೌರೀಸ್ ತರಾನೇ, ಮೌರೀಸ್ ಎಲ್ಲ ಹಾಗೆ ಇರೋದು. ಮೇ ಬಿ ಅವರಿಂದಾನೇ ಆ ಮೂವಿಗೆ ಇದ್ ಮಾಡ್ಕೊಂಡಿದಾರಲ್ವಾ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಯಾ, ಮೌರೀಸ್ ಎಲ್ಲ ಹೀಗೆ ಇರ್ತಾರೆ, ಲೈಕ್ ಟ್ಯಾಟೂ ಎಲ್ಲ ಸೇಮ್ ಇವ್ರ ತರಾನೇ ಇರ್ತಾರೆ. ಇಲ್ಲಿಯವರು ಮೌರೀಸು ತುಂಬಾ ಟ್ಯಾಟೂನ ಹಾಕ್ಸ್ಕೊಂತಾರೆ. ಸೊ ಅದಕ್ಕೆ ಅವಾಗ ಯೂಸ್ ಮಾಡ್ತಾ ಇದ್ದಿತ್ತು, ಏನೇನ್ರಲ್ಲಿ ಯೂಸ್ ಮಾಡ್ತಾ ಇದ್ದಿದ್ರು ಅಂತ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಇದ್ರಿಂದಾನೇ ಇವರು ಟ್ಯಾಟೂನ ಹಾಕ್ತಾ ಇದ್ದಿದ್ದು. ಇಲ್ಲಿ ನೋಡಿ, ಇಲ್ಲಿ ಸಣ್ಣ ಸಣ್ಣ ಮುಳ್ಳಿದೆ, ಸೊ ಅದ್ರಿಂದಾನೇ ಹಾಕ್ತಾ ಇದ್ದಿದ್ದವ್ರು. ನಾವಿವಾಗ ಮೌರೀಸ್ದು ರಿಲಿಜಿಯಸ್ ಪ್ಲೇಸ್ಗೆ ಹೋಗ್ತಿದ್ವಿ. ಒಂಥರ ದೇವಸ್ಥಾನನೇ. ಅಲ್ಲಿ ಸ್ಲಿಪ್ಪರ್ ಹಾಕೊಂಡು ಹೋಗಂಗಿಲ್ಲ ಒಳಗಡೆ. ಅಂದ್ರೆ ಏನು ದೇವ್ರ ತರ ಏನು ಇಟ್ಟಿಲ್ಲ, ಬಟ್ ಅದು ಆಲ್ಮೋಸ್ಟ್ ದೇವಸ್ಥಾನನೇ. ಸೊ ಅದ್ರೊಳಗಡೆ ಹೋಗೋಣ ಬನ್ನಿ. ಅವ್ರು ತುಂಬಾ ಚೆನ್ನಾಗಿ ಆರ್ಟ್ ಅದ್ರಲ್ಲಿ ಕೆತ್ತನೆ ಮಾಡಿದ್ದಾರೆ. Hello, no video or photography ಅಂತ ಇದೆ ಒಳಗಡೆಗೆ, ಅಲ್ಲೋ ಇಲ್ಲ ಅಂತೆ. ಗೊತ್ತಿಲ್ಲ ಅವ್ರದ್ದು, ಮೇ ಬಿ ಅವ್ರದ್ದು ರಿಲಿಜಿಯಸ್ ಪ್ಲೇಸ್ ಅಲ್ವಾ, ಅದಕ್ಕಿರ್ಬೇಕು. ಮೌರೀಸ್ಗಳದ್ದು ದೇವಸ್ಥಾನ ಅಂತ ಹೇಳಿದ್ನಲ್ವಾ, ಅಲ್ಲಿ ನನ್ಗೆ ರೆಕಾರ್ಡ್ ಮಾಡಕ್ ಬಿಡ್ಲಿಲ್ಲ ಅವರು, ತಗೊಳಂಗಿಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ಆಕ್ಚುಲ್ ದೇವಸ್ಥಾನನೇ ಅಂತೆ ಅದು, ಲೈಕ್ ಮಾಡೆಲ್ ತರ ಕ್ರಿಯೇಟ್ ಮಾಡಿಲ್ಲ ಅವರು, ನಿಜವಾದ ದೇವಸ್ಥಾನನೇ ಇಟ್ಟಿದ್ದಾರೆ ಇಲ್ಲಿ. ಹಂಗಾಗಿ ಅಲ್ಲಿ ತಗೊಳಂಗಿಲ್ಲ ಅಂದ್ರು. ಇದು ಮಾಡೆಲ್ ತರ ಲೈಕ್ ಇದೆ, ಅದನ್ನ ನೋಡಿ ಇಲ್ಲಿ ತಗೊಳ್ಳಿ ಅಂತ ಹೇಳಿದ್ರು. ನಾವ್ ಇವಾಗ ಹೋಗ್ತಾ ಇರೋದ್ರ ಒಳಗಡೆ ಏನೇನ್ ಇಟ್ಟಿದ್ದಾರೆ ಅಂದ್ರೆ, ಅವ್ರು ಏನೇನ್ ಯೂಸ್ ಮಾಡ್ತಿದ್ರು ಅವಾಗ ಪ್ರಾಣಿಗಳನ್ನ ಸಾಯಿಸೋದಿಕ್ಕೆ ಅಥವಾ ಸೌದೆಗಳನ್ನ ಕಡಿಯೋದಿಕ್ಕೆ, ಅದನ್ನ ತೋರ್ಸೋಣ ಅಂತ ಇದೀನಿ ಬನ್ನಿ. ಜುವೆಲ್ಸ್ ಗಳು ಇದೆಲ್ಲ ಹಲ್ಲಲ್ ಮಾಡ್ಕೊಂಡಿರೋದು, ಮತ್ತೆ ಮೂಳೆಗಳಲ್ಲಿ ಸೌದ್ಬಿಟ್ಟಿ ಉಜ್ಬಿಟ್ಟಿ ಮಾಡಿರೋದು ಇದೆಲ್ಲ. ಇದು ಹಲ್ಲಲ್ ಮಾಡಿರೋದು ನೋಡಿ. ಇದು ಎಲ್ಲ ಮೂಳೆಗಳು, ಪ್ರಾಣಿ ಸತ್ತೋಗಿರುತ್ತಲ್ಲ ಅದ್ರ ಮೂಳೆಗಳಲ್ಲಿ ಮಾಡ್ಕೊಂಡಿರೋದು ಇದನ್ನೆಲ್ಲ ಜುವೆಲ್ಸ್ ಅವರು. ಅವಾಗಿನ ಕಾಲದ ಟ್ರೈಬ್ಸ್ ಅವರೆಲ್ಲ ಹಾಕೊಂತಿದ್ರಲ್ಲ, ಇದೆಲ್ಲ ಶಂಖಗಳು ಬೀಚಲ್ಲಿ ಸಿಕ್ಕಿರೋ ತಂದಿದ್ದಾರೆ. ಮತ್ತೆ ಮೀನ್ದು ಮೂಳೆಗಳು, ಪ್ರಾಣಿಗಳ ಮೂಳೆಗಳು, ಅದನ್ನೆಲ್ಲ ನೀಟಾಗಿ ಸೌದು ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದಾರೆ ನೋಡಿ. ಆ ಮೂಳೆಗಳನ್ನೆಲ್ಲ ತೆಗೆದ್ಬಿಟ್ಟು. ಇದೆಲ್ಲ ಕಪ್ಪೆ ಚಿಪ್ಪು, ಇದು ಏನ್ರದಂತ ಗೊತ್ತಿಲ್ಲ. ಹಲ್ಲು ಮೇ ಬಿ ಫಿಶ್ ಇನ್ ಶಾರ್ಕ್ ಇಂದ ಇರ್ಬೇಕು, ಚಿಕ್ಕ ಚಿಕ್ಕ ಶಾರ್ಕ್ ಇಂದ ಹಲ್ಲಿರ್ಬೇಕು. ಇದೆಲ್ಲ ನೋಡಿ ವಾಟರ್ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ, ಇದಕ್ಕೆ ಏನಂತ ಸೋರೆಕಾಯಿದು ಒಣಗಿಸ್ಬಿಟ್ಟು ಇದ್ ಮಾಡಿರ್ತಾರಲ್ಲ ಆ ತರ. ಮತ್ತೆ ಮರದಲ್ಲೂ ಕೊರ್ದ್ಬಿಟ್ಟು ಮಾಡ್ಕೊಂಡಿರ್ತಾರೆ ಶೇಪ್ನ. ಇದೆಲ್ಲ ಯೂಸ್ ಮಾಡ್ತಾ ಇದ್ದಿದ್ದು ಅವಾಗ ಇವರು ಅರಿಯೋದಿಕ್ಕೆ. ಕಲ್ಲು ಎಲ್ಲ ಎಷ್ಟು ಚೆನ್ನಾಗ್ ಮಾಡಿಟ್ಕೊಂಡಿದ್ದಾರೆ ನೋಡಿ ಅವಾಗಿನ ಕಾಲದಲ್ಲೇನೆ. ಅಲ್ಲಿ ನೋಡಿ, ಅಲ್ಲಿ ಚಾಕು ತರ ಚುಚ್ಚೋದಕ್ಕೆ ಪ್ರಾಣಿಗಳಿಗೆ ಎಲ್ಲ ಮಾಡಿಟ್ಕೊಂಡಿರೋದು ಅವ್ರುಗಳು. ಇದೆಲ್ಲ ಬಟ್ಟೆಗಳು ಮಾಡಿಟ್ಕೊಂಡಿದ್ದಾರೆ ನೋಡಿ, ಎಷ್ಟು ಮಣಿಯಲ್ಲಿ ದಾರದಲ್ಲಿ ದಾರಗಳ ತರ ಮಾಡ್ಕೊಂಡ್ ಹೆಣ್ದಿರೋದು. ಇದೆಲ್ಲ ಚಿಕ್ಕ ಚಿಕ್ಕ ಮೂಳೆಗಳನ್ನ ಹೆಣ್ದಿರೋದು. ಪುಕ್ಕಗಳು ಯೂಸ್ ಮಾಡಿದ್ದಾರೆ ಬಟ್ಟೆಗಳಿಗೆ, ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇದು ವಾಟರ್ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅನ್ಸುತ್ತೆ, ಮಾಡಿ ಇಟ್ಕೊಂಡಿದ್ದಾರೆ ಮರದಲ್ಲಿ. ಮೇ ಬಿ ಟಚ್ ಮಾಡಂಗಿಲ್ವಾ ಅಂತ. ಇದೆಲ್ಲ ಮರದ್ದೇನೆ. ಎಷ್ಟ್ ಚೆನ್ನಾಗ್ ಮಾಡಿಟ್ಟಿದ್ದಾರೆ ನೋಡಿ, ಫಿಶ್ ತರ ಮಾಡಿಟ್ಟಿದ್ದಾರೆ. ಅವಾಗ ಶೇಪ್ ಕೂಡ ಆಮೆ, ಫಿಶ್ ಅದ್ರ ಶೇಪ್ ಅಲ್ಲಿ ಮಾಡಿಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಒಳ್ಳೆ ತೊಟ್ಲು ತರ ಇದೆ ಇದು, ಎಷ್ಟು ದಪ್ಪ ಮಾಡಿಟ್ಟಿದ್ದಾರೆ. ಮೇ ಬಿ ಇದೆಲ್ಲ ನೀರ್ ಸ್ಟೋರ್ ಮಾಡಕ್ಕೆ ಅಥವಾ ಏನಾದ್ರು ಗ್ರೈನ್ಸ್ ಸ್ಟೋರ್ ಮಾಡೋದಕ್ಕೆ ಮಾಡಿಟ್ಕೊಂಡಿದ್ರು, ಅಥವಾ ಸ್ನಾನ ಮಾಡೋದಕ್ಕೆ ಇಟ್ಕೊಂಡಿದ್ರು ಅನ್ಸುತ್ತೆ. ಚಿಕ್ಕದ್ ಬೋಟ್ ಇದು, ಚಿಕ್ಕದಿದೆ ಇದು ಬೋಟ್. ಅವಾಗ ನೋಡಿ ತುಂಬಾ ದೊಡ್ಡದಿತ್ತು, ಇದು ತುಂಬಾ ಚಿಕ್ಕದಿದೆ. ಎಷ್ಟ್ ಚೆನ್ನಾಗಿದೆ ನೋಡಿ. ಇದನ್ನ ನಾನೆಲ್ಲ ಪಿಕ್ಚರ್ ಅಲ್ಲಿ ನೋಡಿದ್ದು, ಮೂವಿಯಲ್ಲಿ ನೋಡಿದೀನಿ. ಆಕ್ಚುಲಿ ನೋಡ್ತಾ ಇರೋದು ಇವತ್ತೇನೆ. ಇದಕ್ಕೆ ಯೂಸ್ ಮಾಡಿರೋ ಹುಟ್ಟೆಲ್ಲ ಇಲ್ಲಿದೆ. ತುಂಬಾ ದೊಡ್ಡದಿದೆ, ಎಷ್ಟ್ ದೊಡ್ಡದಿದೆ ನೋಡಿ. ತುಂಬಾ ದೊಡ್ಡದಿದೆ.
ಇದೆಲ್ಲ ಚಿಕ್ಕ ಚಿಕ್ಕ ಬೋಟ್ ಯೂಸ್ ಮಾಡೋದು ಅನ್ಸುತ್ತೆ, ಲೈಕ್ ತೆಪ್ಪ ತರ ಇರುತ್ತಲ್ಲ ಅದಕ್ಕೆಲ್ಲ ಯೂಸ್ ಮಾಡೋದು ಅನ್ಸುತ್ತೆ. ಇದೆಲ್ಲ ಚಿಕ್ಕ ಚಿಕ್ಕದಿದೆ ಹಂಗಾಗಿ. ಇದೆಲ್ಲ ಮುಖವಾಡಗಳು ಮಾಡ್ಕೊಂಡಿದ್ದಾರೆ ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಮುಖವಾಡಗಳು. ಮೇ ಬಿ ಇದೆಲ್ಲ ಅವಾಗಿಂದು ಟ್ರೈಬ್ಸ್ ಗಳು ಹಾಕೊಂತ ಇದ್ದಿದ್ ಅನ್ಸುತ್ತೆ, ಅವ್ರನ್ನ ಅವ್ರು ರೆಪ್ರೆಸೆಂಟ್ ಮಾಡೋದಕ್ಕೆ. May be different different tribes ಇತ್ತ ಅನ್ಸುತ್ತೆ, ಅವ್ರನ್ನ ಅವ್ರು ರೆಪ್ರೆಸೆಂಟ್ ಮಾಡೋದಕ್ಕೆ ಮಾಡ್ಕೊಂಡಿದ್ದಾರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಮುಖವಾಡಗಳು. ಇದು ಫುಲ್ ಕ್ಲಾತ್ ಮಾಡಿದ್ದಾರೆ ನೋಡಿ. ಕ್ಯಾಪು ಇದೆ, ಕ್ಯಾಪು ಮತ್ತೆ ಬಟ್ಟೆ ಹೆಣ್ದಿರೋದು ಇದು. ಏನೋ ದಾರದಲ್ಲಿ ನಾರಲ್ಲಿ ಹೆಣ್ದಿರೋದು ಫುಲ್ ಬಟ್ಟೆನ. ಇದು ನೊಣ ಓಡ್ಸೋದಕ್ಕಂತ ಹೊಡಿಯೋದಕ್ಕಂತ ಇಟ್ಕೊಂಡಿದ್ದಾರೆ, ಹಿಂಗ್ ಹಿಂಗೆ ಮಾಡಿ ಹೊಡಿಯೋದಕ್ಕಂತ ಹೇಳಿ ಎಷ್ಟ್ ಚೆನ್ನಾಗ್ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ. ಎಲ್ಲದು ನ್ಯಾಚುರಲ್ ಆಗಿ ಯೂಸ್ ಮಾಡಿರೋದು ಇದನ್ನ ಎಲ್ಲದನ್ನು. ಮೂಳೆ, ಇದು ಮೂಳೆನ ಡಿಸೈನ್ ಮಾಡ್ಕೊಂಡು ಅದಕ್ಕೆ ದಾರನ ಹೆಣ್ಕೊಂಡಿದ್ದಾರೆ. ಇದೆಲ್ಲ ಬಂದ್ಬಿಟ್ಟು ವಾರಲ್ಲಿ ಏನೇನಾಗಿತ್ತು ಅಂತ ಹೇಳ್ಬಿಟ್ಟು. ತುಂಬಾ ದೊಡ್ಡದಾಗಿರೋದ್ರಿಂದ ನಾನು ಎಲ್ಲ ಕಂಪ್ಲೀಟ್ ಆಗಿ ತೋರ್ಸಕ್ಕಾಗಲ್ಲ. ಅದು ನಾವು ಹಾಕೊಂಡಿದ್ದಿದ್ ಬಟ್ಟೆ, ಅಲ್ಲಿ ವಾರಲ್ಲಿ ಯೂಸ್ ಮಾಡ್ತಾ ಇದ್ದಿದ್ ಬಟ್ಟೆಗಳು, ಮತ್ತೆ ಅಲ್ಲಿ ಏನೇನ್ ಯೂಸ್ ಮಾಡ್ತಿದ್ರು, ಚಾಕುಗಳು, ಮತ್ತೆ ಆಕ್ಸಿಜನ್ಗೆ ಬೇಕಾಗಿದ್ ಮಾಸ್ಕ್, ಮತ್ತೆ ಟೀದು, ಈ ತರದ್ದು ಎಲ್ಲದನ್ನು, ಗನ್ಸ್ಗಳು ಫುಲ್ ಎಲ್ಲ ಇದೆ. ಎಲ್ಲದನ್ನು ಕವರ್ ಮಾಡಕ್ ಕಷ್ಟ ಆಗುತ್ತೆ ಅಂತ ಸುಮ್ನೆ ಹಾಗೆ ಕ್ಲಿಪ್ಸ್ ತಗೊಂತಾ ಇದ್ದೀನಿ. ಇದು ವಾರಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು, ವಾರಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು ಇದು. ಅವ್ರದ್ದು ಕೊಟ್ಟಿದ್ ಮೆಡಲ್ಸ್ ನೆಲ್ಲ ಇಲ್ಲಿ ಹಾಕಿದ್ದಾರೆ, ಏನೇನ್ ಮೆಡಲ್ಸ್ ಇತ್ತು ಅಂತ ಹೇಳಿ ಅದು ಡೀಟೇಲ್ಸ್ ಇಲ್ಲಿ ಹಾಕಿದ್ದಾರೆ, ಯಾರ್ಯಾರಿಗೆ ಆ ಮೆಡಲ್ ಸಿಕ್ಕಿತ್ತು ಏನು ಅಂತ ಹೇಳ್ಬಿಟ್ಟು. ಅವಾಗ ವಾರ್ ಯೂಸ್ ಮಾಡ್ತಿದ್ದು ಒಬ್ರೇ ಒಬ್ರು ಕೂರಕ್ಕಾಗದ ಅನ್ಕೊಂತೀನಿ. ಅದ್ರಲ್ಲಿ ಒಂದೇ ಇದು ಕಾಣಿಸ್ತಾ ಇದೆ. Place your hand here to start ಅಂತ ಕೊಟ್ಟಿದ್ದಾರೆ. ಈ ಜಾಗದಲ್ಲಿ ಕೈ ಇಟ್ರೆ ಅದು ಸ್ಟಾರ್ಟ್ ಆಗುತ್ತಂತೆ ಅಲ್ಲಿ. ಲೈಕ್ ಎಂದು ಮಾಡೆಲ್ ಮಾಡಿದ್ದಾರೆ. ಗಂಟೆ ಬಾರಿಸ್ಬೋದು. ಇದು ಏನಂತ ಅಂದ್ರೆ ನ್ಯೂಜಿಲೆಂಡ್ ಫ್ಲಾಗ್ ಹೆಂಗ್ ಹೆಂಗೆ ಚೇಂಜ್ ಆಯ್ತು ಅಂತ. ಫ್ಲಾಗ್ ಚೇಂಜ್ ಆಗ್ತಾ ಬರ್ತಾ ಇತ್ತಲ್ವಾ, ಫಸ್ಟ್ ಈ ತರ ಇತ್ತು, ಆಮೇಲೆ ಹಿಂಗಾಯ್ತು, ಅದು ಹೇಗೆ ಚೇಂಜ್ ಆಗಿದೆ ಅದನ್ನ ಹಾಕಿದ್ದಾರೆ ಇಲ್ಲಿ.
World War Second Hall of Memories. So World War Second ಬಗ್ಗೆನೆ ಇದ್ರಲ್ಲಿ ಎಲ್ಲ ಇನ್ಫಾರ್ಮೇಶನ್ ಇದೆ. ಇವರು ಜಗತ್ ಸಿಂಗ್ ಅವರು ಪಂಜಾಬ್ ಇಂದ ಮೈಗ್ರೇಟ್ ಆಗಿದ್ರಂತೆ ಇಂಡಿಯಾಗೆ. ಸೊ ಅವರು ವಾರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಅವ್ರದ್ದು ಮೆಮೊರಿಗೋಸ್ಕರ ಫೋಟೋ ಹಾಕಿದ್ದಾರೆ. New Zealanders in World War First ಅಂತೆ ನೋಡಿ, ಇಂಡಿಯಾದ ಬಗ್ಗೆ ಹಾಕಿದ್ದಾರೆ. ನಾವ್ ಎಲ್ಲೋದ್ರು ಇಂಡಿಯಾದವರು ಇಂಡಿಯನ್ಸ್ ಬಗ್ಗೆ ಹುಡುಕೇ ಹುಡುಕ್ತೀವಿ. Role in World War One. Almost 1.3 million Indian troops served in World War One. Oh my God.
ನೋಡಿ ಫ್ರೆಂಡ್ಸ್, ಇದು ಬಂದು ಗಾರ್ಡಿಯನ್ ಫಿಗರ್ ಅಂತ. This is Taumata Atua stood in the extensive Kumara gardens on the southern side of Maungakiekie.
ಇದು ಸಣ್ಣದು ದಿನಸಿ ಅಂಗಡಿ ತರ ಮಾಡಿದ್ದಾರೆ.
Chinese store.
ದಿನಸಿ ಅಂಗಡಿ ತರ, ಚೈನೀಸ್ ಸ್ಟೋರ್ ಅಲ್ಲ, ದಿನಸಿ ಅಂಗಡಿ ಅಲ್ಲ, ಈ ಮಕ್ಳದ್ದೇನೋ ಆಟ ಸಾಮಾನ್ ತರ ಇರುತ್ತಲ್ವಾ, ಟಾಯ್ ಶಾಪ್ ತರ.
ಫೈರ್ ವರ್ಕ್ಸ್ ಇದು.
ಫೈರ್ ಕ್ರ್ಯಾಕರ್ಸ್.
ಪಟಾಕಿ ಅಂಗಡಿ.
ಪಟಾಕಿ ಅಂಗಡಿ. ಇಲ್ಲಿ ಮಸಾಲೆ ಎಲ್ಲ ಇಟ್ಟವ್ರೆ.
ಪಟಾಕಿ ಮಾಡಿ ಸುಸ್ತಾಗಿ ಫ್ರೈಡ್ ರೈಸ್ ಮಾಡೋದಕ್ಕೆ.
ಓ, ಎಲ್ಲ ಇದೆ ಇಲ್ಲಿ. ಪಾನ್ ಇದೆ, ಪಾನ್. ಇದು ಬರೀ ಫೋಟೋ ಅಷ್ಟೇ. ಊರಿನ ಕೆಸನ ಇಲ್ಲಿ ಮಾಡ್ಬಿಟ್ಟವ್ರೆ ನೋಡಿ, ಕೆಸದ ಗಿಡ ಆರ್ಟಿಫಿಷಿಯಲ್. ಸೊ ಇದು ಅವಾಗಿನ ಕಾಲದಲ್ಲಿ ಇದ್ರೊಳಗಡೆ ಹಾಕ್ಬಿಟ್ಟು ಗೆಣಸು ಅದನ್ನೆಲ್ಲ ಬೇಯಿಸ್ತಾ ಇದ್ದಿದ್ದು ಕಲ್ ಕೆಳಗಡೆ. ಈ ಕಲ್ಲು ಕಾಯ್ದಂಗೆ ಮೇಲ್ಗಡೆ ಇರೋದು ಗೆಣಸು ಅಥವಾ ಮಾಂಸ ಏನಾದ್ರೂ ಬೇಯ್ತಾ ಇತ್ತು ಗೆಣಸು. ಯಾವ್ದೋ ಗಿಡನ ಇದ್ ಮಾಡಿ ಹಾಕ್ಬಿಟ್ಟಿದ್ದಾರೆ, ಅದೇನೋ ಇದ್ರ ಒಳಗ್ ಹಾಕ್ಬಿಟ್ಟು.
ಅಮ್ಮನ್ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅದೊಂದ್ ರಿಯಲ್ ಗಿಡ ಅನ್ಸುತ್ತೆ, ಪೆಪ್ಪರ್ ಗಿಡ ತರ ಕಾಣಿಸ್ತಿದೆ. ಅದ್ರಿಂದಾನೇ ದಾರ, ಮೇ ಬಿ ಅದ್ರದ್ದೇ ಇದು ದಾರ ಅನ್ಸುತ್ತೆ. ಇದ್ರಲ್ಲಿ ಈ ತರದ್ ಹ್ಯಾಂಡ್ ಬ್ಯಾಗ್ ಎಲ್ಲ ಮಾಡ್ತಿದ್ರ ಅನ್ಸುತ್ತೆ. ಮೇಲ್ಗಡೆ ನೋಡಿ ಫಿಶ್ ಹಿಡಿಯೋದಿಕ್ಕೆ. ನಮ್ಮ ಮನೇಲಿ ಏನೋ ಹೇಳ್ತಿದ್ರು, ಏನ್ ಹೇಳ್ತಾರೆ ಇದಕ್ಕೆ? ಫಿಶ್ ಹಿಡಿಯೋದಕ್ಕೆ ಏನೋ ಹೇಳ್ತಾ ಇದ್ರು, ಮರ್ತೋಗಿ ನೆನ್ಪಿಲ್ಲ.
ಆ ಫಿಶ್ ಹಿಡಿಯೋದಕ್ಕೆ ಏನು ಹೇಳ್ತಾರಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ.
ಎಲ್ಲ ಮಾಡಿರೋದು ರಿಯಲ್ ಪಕ್ಷಿದು ಪುಕ್ಕಗಳನ್ನ ತೆಗೆದ್ಬಿಟ್ಟು ಅದನ್ನ ರಿಯಲ್ ಆಗಿ ಅದ್ರದ್ದು ಸ್ಕಿನ್ನು ಎಲ್ಲದನ್ನು ಡ್ರೈ ಮಾಡ್ಬಿಟ್ಟು ಅಂಟ್ಸ್ಬಿಟ್ಟು ಮಾಡಿರೋದು.
ಇದು ಕಿವಿ ಅಲ್ಲ, ಇದು ಕಿವಿ, ಇದು ಹದ್ದು. ಇದ್ರದ್ದೆಲ್ಲೋ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ 11 7 ಬಂದ್ಬಿಟ್ಟು ಕಿವಿ. ಇದು ಬೆಕ, ಇದು ವೇಲ್ದು ಮೂಳೆಗಳಲ್ಲಿ ಬಾಚನ್ಗೆ ಮಾಡ್ಕೊಂಡಿದ್ದಾರೆ ನೋಡಿ. ಇದ್ರದ್ದೆಲ್ಲ ಮೂಳೆಗಳನ್ನ ಮಾಡಿಟ್ಟಿದ್ದಾರೆ. ನಿಜವಾದ ಅಲ್ವೋ ನೋಡ್, ನಿಜವಾದೋ ಅಲ್ವೋ ಹೌದಾ ಅಂತ ಚೆಕ್ ಮಾಡ್ಬೇಕು. ಇದು ಕಲ್ಲೊಳಗಡೆ ಇರುತ್ತಲ್ಲ ಹುಳ, ಹಾ ಎಷ್ಟ್ ದೊಡ್ಡದಿದೆ ನೋಡು, ಎಷ್ಟ್ ದೊಡ್ಡದಿದೆ. ಇದೆಲ್ಲ ಕಲ್ಲು ಒಳಗಡೆ ಇರೋ ಹುಳಗಳ್ದು. ಕಪ್ಪೆ ಚಿಪ್ಪುಗಳು ನೀರೊಳಗ್ ಸಿಗೋದು. ಇದೆಲ್ಲ ನೀರೊಳಗೆ ಸಿಗೋದು. ಕಲ್ಲು ಡಿಸೈನ್ ಆಗಿರೋದು ನೋಡು, ಶಂಕು ಹುಳ ತರ. ಮೊಸಳೆದು ಫೇಸ್, ಹಾ ಸ್ಕಲ್. ಇದು ಡೈನೋಸರಸ್ ಕಾಲ್ ಅನ್ಸುತ್ತೆ. ಏನ್ ಇದು ಕಾಲು? 15. ಇಲ್ಲಿ pedal bone of hast dinosaurs family ಇದು. ಈ ಲ್ಯಾಂಡ್ ಆಫ್ ಬರ್ಡ್ ಆಸ್ಟ್ರಿಚ್. ಎಲ್ಲ ಬೋನ್ಸ್ ಗಳು ಪಕ್ಷಿದು ಜಾಯಿನ್ ಮಾಡಿ ಇಟ್ಟಿದ್ದಾರೆ. ಸ್ಕೆಲಿಟನ್. ಇಲ್ಲಿ ಕಿವಿ, ಸಾರಿ, ಕಿವಿ ಬರ್ಡ್ ಎಗ್. ಇದು ಆಸ್ಟ್ರಿಚ್ ಎಗ್. ಇದು ostrich. Second one is ostrich. Third one is emu. ಇದು ಆಸ್ಟ್ರೇಲಿಯನ್. ಇದು ರಿಯಲ್ ಫೆದರ್ನ ತೆಗೆದ್ಬಿಟ್ಟು ಅನ್ಸಿದ್ದಾರೆ, ಸತ್ತೋಗಿರತ್ತಲ್ಲ ಅದು. ಇನ್ನೆಲ್ಲ ತೆಗೆದ್ಬಿಟ್ಟು ಒಣಗಿಸ್ಬಿಟ್ಟು ಇಟ್ಟಿದ್ದಾರೆ. ಎಗ್. ಇದೇನಿರ್ಬೋದು? Skull of modern big whale. ಇದು ವೇಲ್ದು ಸ್ಕಲ್ ಇದು. ಅಷ್ಟು ದೊಡ್ಡದಿದೆ ಅದು ವೇಲ್ದು ಸ್ಕಲ್. ಆ ಕಲ್ಲೊಳಗೆ ಎಲ್ಲದರಲ್ಲೂ ಒಂದೊಂದು ಚಿಕ್ಕ ಚಿಕ್ಕ ಪ್ರಾಣಿಗಳಿದೆ. ಸ್ಪೆಷಲ್ ಪ್ಲಾಂಟ್ಸ್ ಗಳದ್ದು ಇಟ್ಟಿದ್ದಾರೆ. ಇಲ್ಲಿ ಆನೆ ಇದೆ. ನಿಜವಾದ ಆನೆನೇ ನೋಡ್ದಂಗ ಅನ್ಸ್ತಿದೆ. ರಿಯಲ್ ಬರ್ಡ್ಸ್ ತರಾನೇ ಕಾಣಿಸ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ? ಕಣ್ಣು ಮೇಲ್ಗಡೆ. Weird and wonderful. So weird ಆಗಿದೆ ಮತ್ತೆ ವಂಡರ್ಫುಲ್ ಆಗಿದೆ ಅಂತ ನೋಡೋಣ ಬನ್ನಿ. ಓಹೋ, ಸೊ ಇಲ್ಲಿ ಸೀದು ಫಿಶ್ ಎಲ್ಲದನ್ನು ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಶಂಕು ಒಳಗಡೆ ಇರೋದು ಕಂಪ್ಲೀಟ್ ಆಗಿ ಎಲ್ಲದೂ ತೋರ್ಸೋದಕ್ಕಾಗಲ್ಲ, ತುಂಬಾ ಟೈಮ್ ಆಗುತ್ತೆ ಇದು. ಸೊ ಹಂಗೆ ಮೇಲೆ ಹೋಗೋದು ತೋರಿಸ್ತೀನಿ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಕ್ರಾಬ್ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಕಪ್ಪೆ ಚಿಪ್ಪಿದೆ, ಎಷ್ಟು ದೊಡ್ಡದಿದೆ, ಒಂದು ಅರ್ಧ ಮಾರಷ್ಟಿದೆ. ಕ್ರಾಬ್ ಇದೆ, ಸಿ ಹಾರ್ಸ್ ಇದೆ. ಇದು ನೀರು ಕುಡಿಬೋದಾ? ಕೈ ಹ್ಯಾಂಡ್ ವಾಶ್. ಎಷ್ಟು ಸೂಕ್ಷ್ಮ ಸೂಕ್ಷ್ಮ ಗೆರೆಗಳೆಲ್ಲ ಕಾಣಿಸ್ತಿದೆ. ಸೊ ಮೈಕ್ರೋಸ್ಕೋಪ್ ಅಲ್ಲಿ ನಾವು ನೋಡ್ತಾ ಇದೀವಿ. ಸ್ಟಾರ್ ಫಿಶ್ ನ ಅವರು ಇದ್ ಮಾಡಿ ಇಟ್ಟಿದ್ದಾರೆ. ಸೊ ಇಲ್ಲಿದೆ ನೋಡಿ, ಅದನ್ನ ನಾವು ನೋಡ್ತಾ ಇದೀವಿ.
ವಿಡಿಯೋ ತುಂಬ ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ನಾನೇ ಓಡಿಸಿದ್ದೀನಿ. ಸೊ ಅದಕ್ಕೆ ವಾಯ್ಸ್ ಒಂಥರ ಡಿಫ್ರೆಂಟಾಗಿ ಕೇಳಿಸ್ತಿದೆ.
ಇದೆಲ್ಲ ಶಾರ್ಕ್ದು ಸ್ಕೆಲಿಟನ್ ಇಟ್ಟಿದ್ದಾರೆ, ಅಲ್ಲಿ ಇಟ್ಟಿದ್ದಾರೆ ನೋಡಿ. ಇದು ಕೂಡ ಇದು ನೋಡಿ, ಎತ್ಕೋಬೋದಾ? ಆಮೆದು ಸ್ಕಲ್ ಅಂತ ಎಷ್ಟು ದೊಡ್ಡದಿದೆ ಅಂದ್ರೆ, ಎಷ್ಟು ದಪ್ಪ ಇದೆ ಗೊತ್ತಾ? ತುಂಬಾ ತಿಕ್ಕಾಗಿದೆ. ಇದ್ರಲ್ಲಿ ಎಲ್ಲಾ ತರದ ಚೇಳ್ಗಳನ್ನ ಇಟ್ಟಿದ್ದಾರೆ ನೋಡಿ. ಚೇಳು, ಜೇಡರ ಎಲ್ಲ ಇದೆ.
ಇಲ್ಲಿ ಚಿಕ್ಕ ಚಿಕ್ಕ ಇನ್ಸೆಕ್ಟ್ಸು ಮತ್ತು ಬಟರ್ಫ್ಲೈ ಎಲ್ಲ ಥರದ ಚಿಟ್ಟೆಗಳು ಎಲ್ಲದನ್ನು ಸ್ಟೋರ್ ಮಾಡಿ ಇಟ್ಟಿದ್ರು. ಇಲಿ, ಹೆಗ್ಣ ಎಲ್ಲದನ್ನು, ಮೂಳೆಗಳು, ಪಕ್ಷಿಗಳು ಎಲ್ಲದನ್ನು ಸ್ಟೋರ್ ಮಾಡಿ ಇಟ್ಟಿದ್ರು. ಅದನ್ನು ಕಂಪ್ಲೀಟ್ ವಿಡಿಯೋ ಮಾಡೋದಾದರೆ ತುಂಬ ಟೈಮ್ ತಗೊಳುತ್ತೆ ಅಂತ ನಾನು ಎಲ್ಲದನ್ನು ಮಾಡಲಿಲ್ಲ, ಸುಮ್ಮನೆ ಹಾಗೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ.
ಹಿಂಗೆ ಹೋಗ್ಬಿಡೋಣ ವಾಪಸ್ ಎಕ್ಸಿಟ್ ಆಗಿ.
ನೋಡ್ಬೇಕಾ? Butterfly, butterfly,
butterflies ತುಂಬಾ ವೆರೈಟಿ, ತುಂಬಾ ವೆರೈಟಿ ಬಟರ್ಫ್ಲೈಸ್ ಎಲ್ಲ ಇದೆ ನೋಡಿ. ರಿಯಲ್ ಬಟರ್ಫ್ಲೈಸ್ ನ ಇದ್ ಮಾಡಿದಾರೆ ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ, ತುಂಬಾ ತರ ಇದೆ. ಇಲ್ಲಿ ನೋಡಿ, ಸೇಕ್ರೆಡ್ ಸ್ಟೋನ್ ಅಂತ ಹೇಳ್ಬಿಟ್ಟು ಸೊ ಮೆನ್ಷನ್ ಮಾಡಿದ್ದಾರೆ. ನಮ್ದು ಹೆಂಗೆ ದೇವ್ರದ್ದು ಲಿಂಗ ಇರುತ್ತೆ, ಇದೇ ಕಲ್ಲಲ್ಲಿ ಮೌರೀಸ್ಗಳು ಜುವೆಲ್ರಿ ಮಾಡಿ ಹಾಕೊಂತಾರೆ. So it is precious for them.
ಇದು ತುಂಬ ಲಾಂಗ್ ವಿಡಿಯೋ ಇದೆ, ಅದಕ್ಕೋಸ್ಕರ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಇಲ್ಲ ಅಂದರೆ 2 ಅವರ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು.
Pig pig, ಜಿಂಕೆ ಜಿಂಕೆ.
ನ್ಯೂಜಿಲ್ಯಾಂಡಲ್ಲಿ ವಾಲ್ಕೆನೋ ಎರಪ್ಟ್ ಆಗಿರೋದೆ ತುಂಬ ವರ್ಷದಿಂದ. ಸೊ ಅದಕ್ಕೋಸ್ಕರ ಅದನ್ನು ಅವರು ಮಾಡೆಲ್ ಥರ ಮಾಡಿ ಇಟ್ಟಿದ್ದಾರೆ.
ಇದು ರಾಕ್ ಮ್ಯೂಸಿಕ್ ಅಂತೆ, ಒಂಥರ ಮ್ಯೂಸಿಕ್ ತರ ಕೇಳಿಸುತ್ತೆ. ಓ, ಇದ್ರಲ್ಲೇ ಬೇರೆ ಮ್ಯೂಸಿಕ್ ತರ ಕೇಳಿಸ್ತಿದೆ, ಇದ್ರಲ್ಲೇ ಬೇರೆ ತರ ಕೇಳಿಸ್ತಿದೆ.
ಇನ್ನೊಂದು ಇದನ್ನ ಹಾಕಿ ಇಟ್ಕೊಳ್ಳಿ, ಇದನ್ನ ಇಲ್ಲಿ ಇಡಿ. ಇವಾಗ ಏನಾಕಿ ಗೊತ್ತಾ? ಬಟರ್ಫ್ಲೈ ಬಟರ್ಫ್ಲೈ ಅಂತ ಹಾಕಿ ಆಯ್ತಾ ಸ್ಟಾರ್ಟಿಂಗ್.
ವಾಲ್ಕೆನೋ ಎರಪ್ಟ್ ಆದಾಗ ಸೇವ್ ಮಾಡೋದಕ್ಕೆ ಯೂಸ್ ಮಾಡೋ ಸೂಟ್ ಇದು. ಸೊ ಇದು ಕಂಪ್ಲೀಟ್ ಇದು ಬರೀ ವಾಲ್ಕೆನೋ ಬಗ್ಗೆನೆ, because ಇಲ್ಲಿ ತುಂಬಾ ಸತಿ ವಾಲ್ಕೆನೋ ಆಗಿದೆ.
ನ್ಯೂಜಿಲ್ಯಾಂಡಲ್ಲಿ ಅರ್ತ್ ಕ್ವೇಕ್ ಆಗಿತ್ತು. ಆವಾಗ ಅವರು ಮಾತಾಡಿರೋದು ಎಕ್ಸ್ಪೀರಿಯನ್ಸು ಮತ್ತು ಅರ್ತ್ ಕ್ವೇಕ್ ಆದಾಗ ಹೇಗಿತ್ತು ಅಲ್ಲಿ ಅದನ್ನೆಲ್ಲದನ್ನು ಅಲ್ಲಿ ತೋರಿಸ್ತಾ ಇದ್ರು. ಆಮೇಲೆ ಅಲ್ಲಿ ಶೇಕ್ ಕೂಡ ಆಯಿತು, ಎಕ್ಸ್ಪೀರಿಯನ್ಸ್ ಕೂಡ ಆಯಿತು ನಮಗೆ ಅರ್ತ್ ಕ್ವೇಕ್ದು. ಹೊರಗಡೆ ಬಂದು ಅಲ್ಲೇ ಕೆಫೆಯಲ್ಲಿ ಕಾಫಿ ಕುಡಿದು ಕುಕ್ಕಿ ತೊಗೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.